ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಕತೆಯ ಮುಂದಿನ ಭಾಗ. ಜ್ವಾಲ, ಇವತ್ತು ಯಾಕೋ ಒಂಟಿತನ ನನಗೆ ತುಂಬ ಕಾಡುತ್ತಿದೆ. ಪ್ರತಿದಿನ ರಾತ್ರಿ ನಿನ್ನನ್ನು ನೆನೆದು ಕುಡಿಯುತ್ತಿದ್ದೆ. ಆದರೆ ಇಂದು ನಾನೇಕೋ ಒಂಟಿಯಾದೆ ಎನ್ನುವ ನೋವಿಗೋಸ್ಕರ ಕುಡಿಯುತ್ತಿದ್ದೇನೆ. ನನ್ನ ಅಳಿಯ ಇದ್ದಿದ್ರೆ ನನ್ನನ್ನು ಇಷ್ಟು ಕುಡಿಯಲು ಬಿಡುತ್ತಿರಲಿಲ್ಲ ಜ್ವಾಲ. ಅವನಿಗೆ ನಾನಂದರೆ ತುಂಬ ಇಷ್ಟ. ಅವನು ತರಬೇತಿಗೆ ಹೋಗುವಾಗ ನನ್ನ ಒಬ್ಬನನ್ನೇ ಬಿಟ್ಟು ಹೋಗಬೇಕು ಎಂದು ಎಷ್ಟು ಬೇಸರದಲ್ಲಿ ಹೋದ ಗೊತ್ತಾ? 100 ಬಾರಿ ಜೋಪಾನ ಎಂದು ಹೇಳಿ ಹೋಗಿದ್ದಾನೆ. ನಿನಗೆ ಇನ್ನೊಂದು ವಿಷಯ ಗೊತ್ತಾ ಜ್ವಾಲ? ನಾವು ಮದುವೆಯಾಗಿ ಹೆಣ್ಣು ಮಗು ಹುಟ್ಟಿದ್ದರೆ ಅವಳನ್ನು ನನ್ನ ಆದಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೆ. ನಾವು ನಾಲ್ವರು ತುಂಬ ಖುಷಿಯಾಗಿ ಇರಬಹುದಿತ್ತು. ನನ್ನದು ಎಂತಹ ಹುಚ್ಚು ಕಲ್ಪನೆ ಅಲ್ವಾ? ಕೆಲವೊಮ್ಮೆ ನನ್ನ ಅರ್ಥವೇ ಇಲ್ಲದ ಯೋಚನೆಗಳಿಗೆ ನನಗೆ ನಗು ಬರುತ್ತದೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಎಂದು ತಿಳಿದಿದ್ದರೂ ಆ ಬಗ್ಗೆ ಯೋಚಿಸುವುದನ್ನು ನಾನು ಬಿಡುವುದಿಲ್ಲ ನೋಡು. ಏನು ಗೊತ್ತಾ ಜ್ವಾಲ, ನನಗೆ BP low ಇದೆ ಎಂದು ಡಾಕ್ಟರ್ ಕೂಡ ನಾನು ಕುಡಿಯಬಾರದು ಎಂದು ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಆದರೆ ಈ ಮನಸ್ಸಿಗೆ ನೋವಾದಾಗಲೆಲ್ಲ ನನಗೆ ಇದೇ ಮದ್ದು ಎನಿಸುತ್ತದೆ. ಅದಕ್ಕೆ ಕುಡಿತೀನಿ ನೋಡು. ಜ್ವಾಲ, 25 ವರ್ಷಗಳ ಹಿಂದೆ ನಮ್ಮ ಮುಂದಿನ ಭವಿಷ್ಯವನ್ನು ಹೇಗೆಲ್ಲ ಕನಸು ಕಟ್ಟಿದ್ದೆವು ನಾವು. ನಾವಿಬ್ಬರು ಮದುವೆ ಆದ ಮೇಲೆ ನಮ್ಮದೇ ಒಂದು ಪುಟ್ಟ ಸಂಸಾರ, ಅಕ್ಕಿಗೂಡಿನಂತೆ ನಮ್ಮದೊಂದು ಸ್ವಂತ ಮನೆ ಇರಬೇಕು. ಶಿಕ್ಷಕ ವೃತ್ತಿ ನಮ್ಮಿಬ್ಬರ ನೆಚ್ಚಿನ ಕೆಲಸವಾಗಿತ್ತು. ಇಬ್ಬರೂ ಒಟ್ಟಿಗೆ ಮನೆ ಕೆಲಸವನ್ನು ಮಾಡಿಕೊಂಡು ಕೆಲಸಕ್ಕೆ ಹೋಗಬೇಕು ಎಂದು ಅದೆಷ್ಟು ಮಾತನಾಡಿಕೊಂಡಿದ್ದೆವು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಿನಗೆ ಸಹಾಯ ಆಗಲಿ ಎಂದೇ ನಾನು ಅಡಿಗೆ ಕಲಿತದ್ದು. ನಾನು ನಿನಗೆ ಸಹಾಯ ಮಾಡಲೆಂದು ಕಲಿತ ಅಡಿಗೆ ಇವತ್ತು ನನಗೆ ಸಹಾಯವಾಗುತ್ತಿದೆ. ಹಾಗೆ ನಾನು ಮದುವೆಯಾದ ಮೇಲೆ ನಮ್ಮಿಬ್ಬರಿಗೂ ಒಂದೇ ಮಗು ಸಾಕು ಎಂದಿದ್ದಕ್ಕೆ ನೀನು ನನಗೆ ಗಂಡು ಮಗು ಬೇಕು ಎಂದು ಹಠ ಹಿಡಿದಿದ್ದೆ. ಅದಕ್ಕೆ ನಾನು ಇಲ್ಲ, ನನಗೆ ಹೆಣ್ಣು ಮಗು ಬೇಕೇ ಬೇಕು ಎಂದು ಹೇಳಿದ್ದೆ. ನಾನು ಹಾಗೆ ಹೇಳಿದಾಗಲೆಲ್ಲ ನಿನ್ನ ಮುಖದ ಮೇಲಿನ ಮುನಿಸು ನೋಡುವುದೇ ಒಂದು ಚಂದ ಇರುತ್ತಿತ್ತು. ಅದೆಲ್ಲವನ್ನು ಹೇಗೆ ತಾನೇ ಮರೆಯಲು ಸಾಧ್ಯ? ಎಲ್ಲ ನೆನಪುಗಳು ಅಚ್ಚಳಿಯದೆ ನನ್ನ ಮನದಂಗಳದಲ್ಲಿ ಹಸಿರಾಗಿ ಉಳಿದಿವೆ. ಆಡಿದ ಮಾತುಗಳೆಷ್ಟೋ, ಕಟ್ಟಿದ ಕನಸುಗಳೆಷ್ಟೋ. ಕಟ್ಟಿದ ಕನಸು ಚೂರಾದರೆ ಆಡಿದ ಮಾತು ಹುಸಿಯಾಗಿ ಮನದಲ್ಲಿಯೇ ಉಳಿದವು. ಜ್ವಾಲ, ನನ್ನ ಮನದಲ್ಲಿ ಉತ್ತರ ಸಿಗದೆ ಇರುವ ಪ್ರಶ್ನೆ ಒಂದು ಉಳಿದಿದೆ. ಅದೇನೆಂದರೆ, ನೀನು ನನ್ನನ್ನು ಪ್ರೀತಿಸುವ ಹಾಗೆ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದನೋ ಇಲ್ಲವೋ ಗೊತ್ತಿಲ್ಲ. ನನ್ನನ್ನು ಅಷ್ಟು ಪ್ರೀತಿಸುತ್ತಿದ್ದವಳು ನೀನು. ನಾನು ಮನೆಯವರನ್ನು ಒಪ್ಪಿಸಿ ಮದುವೆಯಾಗೋಣ ಎಂದರೆ ಜಾತಿ ಎಂಬ ಭೂತ ಹಿಡಿದಿರುವವರು ಮದುವೆಗೆ ಒಪ್ಪುವುದಿಲ್ಲ ದತ್ತು. ನನ್ನನ್ನು ಎಲ್ಲಾದರೂ ಕರೆದುಕೊಂಡು ಹೋಗಿ ಮದುವೆಯಾಗು, ಇಲ್ಲದಿದ್ದರೆ ನಾನು ಬದುಕುವುದಿಲ್ಲ ಎಂದು ಹೇಳುತ್ತಿದ್ದವಳು ಯಾಕೆ ಇದ್ದಕ್ಕಿದ್ದ ಹಾಗೆ ಬೇರೆ ಮದುವೆಯಾಗಿ ನನ್ನಿಂದ ದೂರವಾದೆ?
ಈ ವಿಷಯದ ಬಗ್ಗೆ ನಿನ್ನನ್ನು ಭೇಟಿಯಾಗಿ ಮಾತನಾಡಬೇಕು ಎಂದು ತುಂಬ ಪ್ರಯತ್ನಪಟ್ಟೆ. ಆದರೆ ಅದು ನನ್ನಿಂದ ಸಾಧ್ಯವಾಗಲಿಲ್ಲ ಎಂದು ಒಂದು ಫೋಟೋ ಹಿಡಿದು ಹೇಳಿಕೊಂಡವರ ಕಣ್ಣುಗಳು ತುಂಬಿದವು. ಮುಂದೆ ಮಾತನಾಡಲು ಸ್ವರ ಬಾರದೆ ಗಂಟಲು ಕಟ್ಟಿದಂತಾಯಿತು. ಅವರ ಕಣ್ಣಿನಿಂದ ಜಾರಿದ ಒಂದು ಹನಿ ಕಣ್ಣೀರು ಅವರ ಪ್ರೇಯಸಿಯ ಫೋಟೋ ಮೇಲೆ ಬಿದ್ದಿತ್ತು. ಆ ಫೋಟೋ ಮೇಲೆ ಇದ್ದ ಕಣ್ಣೀರ ಹನಿಯನ್ನು ಒರೆಸುತ್ತಾ, ನಾನು ಸಾಯುವುದರೊಳಗೆ ನಿನ್ನನ್ನು ಒಮ್ಮೆ ನೋಡಬೇಕು ಎಂದು ತುಂಬ ಆಸೆಯಾಗುತ್ತಿದೆ ಎಂದು ಆ ಫೋಟೋವನ್ನು ಎದೆಗೊತ್ತಿಕೊಂಡರು. ಅವರ ಈ ಆಸೆ ನೆರವೇರುವುದೇ? ಪರಿಶುದ್ಧವಾದ ಪ್ರೀತಿ ಅವರಿಬ್ಬರದ್ದು. ಒಂದು ಕಾಲದಲ್ಲಿ ಅವರಿಬ್ಬರೂ ಪ್ರೀತಿಸುವ ಪರಿಗೆ ಪ್ರೀತಿಯೇ ಶರಣಾಗತಿಯಾಗಿತ್ತು. ಭಾವನೆಗಳ ಸುಳಿಯೊಳಗೆ ಸಿಕ್ಕಿ ಆ ಭಾವನೆಗಳನ್ನು ಮರೆಯಲು ಆಗದೆ ಒದ್ದಾಡುತ್ತಿರುವ ಜೀವ ಅವರದು. ಮನದೊಳಗೆ ಭೋರ್ಗರೆವ ಜ್ವಾಲಾಮುಖಿಯನ್ನು ಹೊತ್ತುಕೊಂಡು ಮೇಲ್ನೋಟಕ್ಕೆ ಯಾವಾಗಲೂ ಹಸನ್ಮುಖಿಯಾಗಿರುವ ವದನ ಅವರದು. ಅವರ ಪ್ರೇಯಸಿ ಬೇರೆ ಮದುವೆಯಾದಾಗಿನಿಂದ ಇವರು ಕೂಡ ಬೇರೆ ಮದುವೆಯಾಗಲು ಹಲವಾರು ಅವಕಾಶಗಳಿದ್ದರೂ ಸಹ ಪ್ರೀತಿಸಿದವಳ ನೆನಪಿನಲ್ಲಿಯೇ ಜೀವನ ಕಳೆಯುತ್ತಿರುವ ಅವರ ಪ್ರೀತಿ ಎಂಥದ್ದು ಅರಿವಾಗುತ್ತದೆ. ಆದಿ ತರಬೇತಿಗೆಂದು ಹೋದಾಗಿನಿಂದಲೂ ದತ್ತಾತ್ರೇಯ ಅವರ ಕುಡಿತದ ಚಟ ಹೆಚ್ಚಾಗಿತ್ತು. ಹೀಗೆ ಪ್ರತಿ ರಾತ್ರಿ ಅವರ ಪ್ರೇಯಸಿಯ ಫೋಟೋ ಹಿಡಿದು ಆ ಫೋಟೋದ ಜೊತೆ ಮಾತನಾಡಿಕೊಂಡು ತಾನು ಎಷ್ಟು ಕುಡಿಯುತ್ತಿದ್ದೇನೆ ಎನ್ನುವ ಪರಿವೇ ಇಲ್ಲದೆ ಕುಡಿಯುತ್ತಿದ್ದರು. ಅವರ ಕುಡಿತವನ್ನು ತಡೆಯಲು ಈಗ ಆದಿ ಕೂಡ ಅಲ್ಲಿ ಇರಲಿಲ್ಲ. ಹಾಗೆ ಕುಡಿದು ರಾತ್ರಿಯ ವೇಳೆ ಸರಿಯಾಗಿ ಊಟ ಮಾಡದೆ ಮಲಗುತ್ತಿದ್ದರು. ಧೃತಿ, ಕಾಲೇಜು ಇರುವುದು ಇನ್ನೂ ಒಂದು ತಿಂಗಳ ನಂತರ. ಇನ್ನೊಂದೆರಡು ದಿನ ಇರುತ್ತೀಯಾ ಎಂದು ತಿಳಿದಿದ್ದರೆ ಆಗಲೇ ಇಷ್ಟು ಬೇಗ ಹೊರಟು ನಿಂತಿದ್ದೀಯಲ್ಲ ಯಾಕೆ ಎಂದರು ರಾಮಣ್ಣ. ವರ್ಷಗಳ ತರುವಾಯ ಬಂದಿರುವವಳು ಇಷ್ಟು ಬೇಗ ಹೊರಟು ನಿಂತಿರುವುದನ್ನು ನೋಡಿ ಅವರ ಮನಸ್ಸಿಗೆ ಬೇಸರವಾಗಿತ್ತು. ರಾತ್ರಿ ತನ್ನ ಅತ್ತೆ ಆಡಿದ ಮಾತುಗಳನ್ನು ಕೇಳಿದವಳಿಗೆ ಇನ್ನೊಂದು ಕ್ಷಣವೂ ಈ ಮನೆಯಲ್ಲಿ ಇರಬಾರದು ಎಂದು ಯೋಚಿಸಿ ಬೆಳಕಾಗುವುದನ್ನೇ ಕಾಯುತ್ತಿದ್ದವಳು ಬೆಳಕಾದ ನಂತರ ತಯಾರಾಗಿ ನಿಂತಿದ್ದಳು. ರಾತ್ರಿ ಅತ್ತೆ ಆಡಿದ ಮಾತನ್ನು ಕೇಳಿಸಿಕೊಂಡೆ ನಾನು ಇಲ್ಲಿ ಇರುವುದಿಲ್ಲ ಎಂದು ಹೇಳಲಾಗುತ್ತದೆಯಾ? ನಾನು ಬೆಂಗಳೂರಿಗೆ ಹೋಗುವುದು ಇನ್ನೂ ಒಂದು ತಿಂಗಳ ನಂತರವೇ ಮಾವ. ಆದರೆ ನನಗೆ ಇಲ್ಲಿಯ ಕಾಲೇಜಿನಲ್ಲಿ ಸ್ವಲ್ಪ ಕೆಲಸ ಇದೆ. ಬೆಂಗಳೂರಿಗೆ ಹೋಗುವ ಮೊದಲೇ ಇದನ್ನೆಲ್ಲ ಮುಗಿಸಬೇಕು. ಇಲ್ಲದಿದ್ದರೆ ಆ ಕೆಲಸಗಳು ಪೆಂಡಿಂಗ್ನಲ್ಲಿ ಉಳಿದು ಬಿಡುತ್ತವೆ ಮಾವ. ಏನು ಕೆಲಸ ಇರಲಿಲ್ಲ ಎಂದಿದ್ದರೆ ಖಂಡಿತ ಇನ್ನೂ ಒಂದು ವಾರ ಇಲ್ಲಿಯೇ ಇದ್ದು ಹೋಗುತ್ತಿದ್ದೆ. ನನಗೂ ಸ್ವೀಕೃತಿಯ ಜೊತೆ ಕಾಲ ಕಳೆದ ಹಾಗೆ ಆಗುತ್ತಿತ್ತು ಎಂದು ಸ್ವೀಕೃತಿಯನ್ನು ನೋಡಿಕೊಂಡು ಹೇಳಿದಳು. ನಿನ್ನೆ ಅವಳ ಜೊತೆ ಮಾತನಾಡುತ್ತಿದ್ದಾಗ ಸಮಯ ಹೋಗಿದ್ದೇ ತಿಳಿಯುತ್ತಿರಲಿಲ್ಲ ಅವಳಿಗೆ. ಸರಿ ಧೃತಿ, ನಿನಗೆ ಕೆಲಸ ಇದೆ ಎಂದರೆ ಹೋಗಿ ಬಾ, ಆದರೆ ಆಗಾಗ ಬಂದು ಹೋಗುತ್ತಿರು ಎಂದರು ರಾಮಣ್ಣ. ಖಂಡಿತ ಬರ್ತೀನಿ ಮಾವ, ಇಲ್ಲಿಗೆ ಬರದೆ ಎಲ್ಲಿಗೆ ಹೋಗಲಿ ಹೇಳಿ ಎಂದವಳು ಸ್ವೀಕೃತಿಗೆ ಒಂದು ಅಪ್ಪುಗೆ ನೀಡಿ ಅಲ್ಲಿಂದ ಹೊರಟವಳನ್ನು ತಡೆದವರು, ಧೃತಿ, ಬೈಕಿನಲ್ಲಿ ಬಸ್ ಸ್ಟ್ಯಾಂಡಿನವರೆಗೂ ಬಿಟ್ಟುಕೊಡುತ್ತೇನೆ ಬಾ ಎಂದರು.
ಆ ಊರಿನ ಬಸ್ ನಿಲ್ದಾಣಕ್ಕೂ ಅವರ ಮನೆಗೂ ಸುಮಾರು ಅರ್ಧ ಕಿಲೋಮೀಟರ್ನಷ್ಟು ಅಂತರವಿತ್ತು. ಪರವಾಗಿಲ್ಲ ಮಾವ, ನಿಮಗೆ ಬೇರೆ ಕೆಲಸ ಇದೆ, ಅದನ್ನು ನೋಡಿ. ಎಷ್ಟು ದೂರ ಇದೆ? ಸ್ವಲ್ಪವೇ ದೂರ, ನಾನು ನಡೆದೇ ಹೋಗುತ್ತೇನೆ ಎಂದವಳು ಅವರ ಮರುಮಾತಿಗೂ ಕಾಯದೆ ಅಲ್ಲಿಂದ ಹೊರಟು ಬಿಟ್ಟಳು. ರಾಮಣ್ಣ ಅವರು ಕೂಡ ತೋಟಕ್ಕೆ ಹೋಗಬೇಕಾದ್ದರಿಂದ ಧೃತಿಯನ್ನು ಒತ್ತಾಯ ಮಾಡದೆ ಸುಮ್ಮನಾದರು. ರಾತ್ರಿ ತನ್ನ ಅತ್ತೆ ಆಡಿದ ಮಾತನ್ನೇ ನೆನೆದುಕೊಂಡು ಬರುತ್ತಿದ್ದವಳಿಗೆ ಧೃತಿ ಎಂದು ಕರೆಯುವ ಹಾಗೆ ಕೇಳಿಸಿತು. ಇದ್ಯಾರು ನನ್ನನ್ನು ಧೃತಿ ಎಂದು ಕರೆಯುತ್ತಿದ್ದಾರಲ್ಲ? ಈ ಊರಿನಲ್ಲಿ ನನಗೆ ಯಾರೂ ಗೊತ್ತೇ ಇಲ್ಲ, ಎಲ್ಲೋ ಬೇರೆಯವರನ್ನು ಕೂಗಿದ್ದು ನನಗೆ ಹಾಗೇ ಕೇಳಿಸಿದೆ ಎಂದುಕೊಂಡವಳು ತಿರುಗಿ ನೋಡದೆ ಸುಮ್ಮನೆ ನಡೆದೇ ಹೋಗುತ್ತಿದ್ದಳು. ಧೃತಿ, ನಿಂತ್ಕೊಳ್ಳಮ್ಮ ಎಂದು ಮತ್ತೊಮ್ಮೆ ಧ್ವನಿ ಬಂದಿತು. ಆಗ ತಕ್ಷಣಕ್ಕೆ ಹಿಂದೆ ತಿರುಗಿದವಳಿಗೆ ಒಂದು ಹೆಂಗಸು ತನ್ನೆಡೆಗೆ ಬರುತ್ತಿರುವುದನ್ನು ನೋಡಿ ಹಾಗೆ ನಿಂತಳು. ನಿಂತವಳ ಬಳಿಗೆ ಬಂದವರು, ನೀನು ರಾಮಣ್ಣನ ತಂಗಿ ಮಗಳು ಧೃತಿ ಅಲ್ಲವಾ ಎಂದರು. ಅವರ ಮಾತು ಕೇಳಿದವಳು ಹೌದು ಎಂದು ತಲೆಯಾಡಿಸಿದಳು. ಹಳ್ಳಿಗಳಲ್ಲಿ ಯಾರಾದರೂ ಹೊಸಬರು ರಸ್ತೆಯಲ್ಲಿ ಹೋಗುತ್ತಿದ್ದರೆ ಅವರ ಯಾರು ಎಂದು ತಿಳಿದುಕೊಳ್ಳುವ ತನಕ ಬಿಡುವುದಿಲ್ಲ ಅಲ್ಲಿನ ಹೆಂಗಸರು. ಹಾಗೆ ರಸ್ತೆಯಲ್ಲಿ ಹೋಗುತ್ತಿದ್ದ ಧೃತಿಯನ್ನು ನೋಡಿ ಈ ಹುಡುಗಿ ಯಾರೋ ಎಂದು ಒಬ್ಬರಿಂದ ಒಬ್ಬರು ಮಾತನಾಡುವಾಗ ಇವರ ಕಿವಿಗೆ ರಾಮಣ್ಣನ ತಂಗಿ ಮಗಳು ಹೆಸರು ಧೃತಿ ಎಂಬ ಮಾತು ಬಿದ್ದ ತಕ್ಷಣ ಅವಳ ಬಳಿಗೆ ಓಡಿ ಬಂದಿದ್ದರು. ಅವಳು ಹೌದು ಎಂದು ತಲೆಯಾಡಿಸುತ್ತಿದ್ದ ಹಾಗೆ ಎರಡೂ ಕೈಯಲ್ಲಿ ಧೃತಿಯ ಮುಖ ಸವರಿದವರು ಅವಳ ಭುಜದ ಮೇಲೆ ಕೈಯಿರಿಸಿ ನೋಡಿದವರ ಕಣ್ಣುಗಳು ತುಂಬಿದವು. ಅದೆಷ್ಟು ಬೇಗ ಬೆಳೆದು ಬಿಟ್ಟಿದ್ದೀಯಾ, ಜೊತೆಗೆ ನನಗಿಂತಲೂ ಎತ್ತರವಾಗಿ ಬೆಳೆದಿದ್ದೀಯಾ. ಹೆಣ್ಣು ಮಕ್ಕಳು ಬೇಗ ಬೆಳೆಯುತ್ತಾರೆ ಎಂದು ಕೇಳಿದ್ದೆ, ಆದರೆ ಈಗ ನೋಡುತ್ತಿದ್ದೇನೆ. ನಿನ್ನನ್ನು ನೋಡಿ ಬಹಳ ಸಂತೋಷವಾಯಿತು ಎಂದು ಅವಳ ಮುಖವನ್ನೆಲ್ಲ ಸವರುತ್ತಲೇ ಹೇಳಿದರು. ಇವರು ಯಾಕೆ ನನ್ನನ್ನು ನೋಡುತ್ತಿದ್ದ ಹಾಗೆ ಭಾವುಕರಾಗಿದ್ದಾರೆ, ಯಾರು ಇವರು ಎಂದು ಯೋಚಿಸಿದವಳಿಗೆ ಉತ್ತರ ಸಿಗಲಿಲ್ಲ. ಕೊನೆಗೂ, ಆಂಟಿ, ನೀವ್ಯಾರು ಎಂದು ನನಗೆ ಗೊತ್ತಿಲ್ಲ ಎಂದು ಬಿಟ್ಟಳು. ನಾನು ಯಾರು ಎಂದು ನಿನಗೆ ಗೊತ್ತಿಲ್ಲದಿದ್ದರೂ ನಿನ್ನ ತಾಯಿಗೆ ತುಂಬ ಚೆನ್ನಾಗಿ ಗೊತ್ತು. ನಾನು ನಿನ್ನ ತಾಯಿಯ ಸ್ನೇಹಿತೆ ಗಾಯಿತ್ರಿ ಎಂದರು. ಅವರು ನಿನ್ನ ತಾಯಿಯ ಸ್ನೇಹಿತೆ ಎಂದು ಹೇಳುತ್ತಿದ್ದ ಹಾಗೆ ಧೃತಿಯ ಕಣ್ಣುಗಳು ಅರಳಿದವು. ಹಾಗಾದರೆ ಇವರಿಗೆ ಅವರು ಎಲ್ಲಿದ್ದಾರೆ ಎಂದು ಗೊತ್ತಿರಬಹುದು ಎಂದು ಯೋಚಿಸಿದವಳು ಅರಳಿದ ಕಣ್ಣುಗಳಿಂದಲೇ ಅವರನ್ನೇ ನೋಡುತ್ತಾ ಉಳಿದಳು. ಯಾಕೆ ಹಾಗೆ ನೋಡುತ್ತಿದ್ದೀಯಾ ಧೃತಿ? ನೋಟ ಕದಲಿಸದೆ ಅವರನ್ನೇ ನೋಡುತ್ತಿರುವುದನ್ನು ನೋಡಿ ಕೇಳಿದರು. ಏನೂ ಇಲ್ಲ ಎಂದು ತಲೆಯಾಡಿಸಿದವಳು, ಆಂಟಿ, ಹಾಗಾದರೆ ನಿಮಗೆ ಅವರು ಎಲ್ಲಿದ್ದಾರೆ ಎಂದು ಗೊತ್ತಾ ಎಂದಳು. ಅವರಿಬ್ಬರು ರಸ್ತೆಯಲ್ಲಿ ನಿಂತು ಮಾತನಾಡುತ್ತಿರುವುದನ್ನು ಈಗಾಗಲೇ ಆ ಊರಿನ ಜನರು ನೋಡುತ್ತಲಿದ್ದರು. ಅದನ್ನು ಅರಿತ ಗಾಯತ್ರಿ, ಅವರು ಬಾ ಗಾಯಿತ್ರಿಯವರು ಬಾ ನನ್ನ ಜೊತೆ ಎಂದು ಅವಳನ್ನು ಕೈ ಹಿಡಿದು ಅಲ್ಲಿಂದ ಕರೆದುಕೊಂಡು ಹೋಗಿದ್ದರು. ಗಾಯಿತ್ರಿಯವರು ಧೃತಿಯ ಕೈ ಹಿಡಿದು ಕರೆದುಕೊಂಡು ಬಂದದ್ದು ಅವರ ಮನೆಗೆ. ಗೊತ್ತಿಲ್ಲದೆ ಇರುವವರ ಮನೆಯ ಒಳಗೆ ಹೋಗಲು ಮುಜುಗರ ಹುಡುಗಿಗೆ. ಬಾಗಿಲಿನಲ್ಲಿಯೇ ನಿಂತವಳನ್ನು ನೋಡಿದ ಗಾಯಿತ್ರಿ ಅವರು, ಧೃತಿ ಅಲ್ಲಿಯೇ ಯಾಕೆ ನಿಂತಿದ್ದೀಯಾ, ಬಾ ಒಳಗೆ ಎಂದರು. ಅವರ ಮಾತಿಗೆ ಅಂಜಿಕೆಯಲ್ಲಿಯೇ ಒಳ ಹೋಗಿದ್ದಳು. ಇಲ್ಲೇ ಕುಳಿತಿರು, 5 ನಿಮಿಷ ಕಾಫಿ ಮಾಡಿ ತರ್ತೀನಿ ಎಂದು ಒಳಗೆ ಹೋಗುವವರನ್ನು ತಡೆದವಳು, ನನಗೆ ಕಾಫಿ ಬೇಡ ಆಂಟಿ ಎಂದಳು. ಕಾಫಿಯನ್ನು ನಿಮಗೆ ಮಾಡುತ್ತಿಲ್ಲ, ನಮ್ಮಮ್ಮ ಕುಡಿಯಲು ನಿಮ್ಮ ನೆಪ ಅಷ್ಟೇ ಎಂದು ಒಳಗಿನಿಂದ ಗಾಯಿತ್ರಿ ಅವರ ಮಗ ನಗುತ್ತಲೇ ಹೇಳಿಕೊಂಡು ಬಂದಿದ್ದನು. ನಟ ಮನೆಗೆ ಬಂದವರ ಮುಂದೆ ಏನು ನಿನ್ನದು ತಲೆಹರಟೆ ಎಂದು ಗದರಿದರು ಮಗನಿಗೆ. ನಾನೆಲ್ಲಿ ತಲೆಹರಟೆ ಮಾಡಿದೆ ಅಮ್ಮ, ಅದು ನಿಜವೇ ತಾನೇ ಎಂದನು ನಟೇಶ್. ಅವನ ಮಾತಿಗೆ ಮುಗುಳ್ನಕ್ಕವರು, ಧೃತಿ, ಇವನು ನನ್ನ ಮಗ ನಟೇಶ್ ಎಂದು, ಕೊನೆಯ ವರ್ಷದ ಡಿಗ್ರಿ ಓದುತ್ತಿದ್ದಾನೆ, ನಿನಗಿಂತ ಒಂದು ವರ್ಷ ಚಿಕ್ಕವನು ಎಂದು ಪರಿಚಯ ಮಾಡಿಕೊಟ್ಟಿದ್ದರು. ಈಗ ಅವಳಿಗೆ ಅವರ ಯಾರ ಪರಿಚಯವೂ ಬೇಕಿರಲಿಲ್ಲ. ಇವರು ಯಾಕೆ ನನ್ನನ್ನು ಮನೆಗೆ ಕರೆತಂದಿದ್ದಾರೆ, ಮೊದಲು ನಾನು ಇಲ್ಲಿಂದ ಹೋಗಬೇಕು ಎಂದು ಅವಳ ಮನದಲ್ಲಿ ಓಡುತ್ತಿತ್ತು. ಅದೇ ಯೋಚನೆಯಲ್ಲಿ ನಟೇಶನೆಡೆಗೆ ತಿರುಗಿ ಕಷ್ಟದಲ್ಲಿ ತುಟಿಯರಳಿಸಿದ್ದಳು. ಅಮ್ಮ, ನನಗೆ ಕಾಲೇಜ್ಗೆ ಟೈಮ್ ಆಯಿತು, ನಾನು ಹೋಗಿ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದನು. ಧೃತಿ, ಅವನ ಮಾತಿಗೆ ತಪ್ಪು ತಿಳಿಯಬೇಡ, ನನಗೆ ಕಾಫಿ ಎಂದರೆ ಸ್ವಲ್ಪ ಹೆಚ್ಚೇ ಪ್ರೀತಿ. ಊಟ ತಿಂಡಿಯನ್ನು ಬಿಟ್ಟು ಕಾಫಿ ಕುಡಿಯುತ್ತೇನೆ, ಅದಕ್ಕೆ ಹಾಗೆ ಹೇಳಿದ ಎಂದವರು ಅಡಿಗೆ ಮನೆಗೆ ಹೋಗಿ ಕಾಫಿ ಮಾಡಿ ತಂದಿದ್ದರು. ಅವಳ ಕೈಗೆ ಒಂದು ಕಪ್ ಕಾಫಿ ನೀಡಿ ತಾವೊಂದು ಕಾಫಿ ಹಿಡಿದು ಅವಳ ಪಕ್ಕ ಕುಳಿತರು. ಆಂಟಿ, ನಿಮಗೆ ನಮ್ಮ ಅಮ್ಮನ್ ಎಲ್ಲಿದ್ದಾರೆ ಎಂದು ಗೊತ್ತಾ? ನಮ್ಮಮ್ಮ ಎಂಬ ಪದ ಮೊದಲ ಬಾರಿಗೆ ಅವಳ ಬಾಯಿಂದ ಬಂದಿದ್ದು. ಹಾಗೆ ಹೇಳಲು ಬಹಳ ಕಷ್ಟಪಟ್ಟಿದ್ದಳು. ಹೆತ್ತವಳನ್ನು ತನ್ನಮ್ಮ ಎಂದು ಹೇಳಲು ಕೂಡ ಇಷ್ಟ ಇಲ್ಲ ಆ ಹುಡುಗಿಗೆ. ಧೃತಿ, ನೀನು ನಿನ್ನಮ್ಮನನ್ನು ಹುಡುಕುತ್ತಿದ್ದೀಯಾ ಎಂದು ಕೇಳಿದರೆ ಹೌದು ಎಂದು ತಲೆಯಾಡಿಸಿದಳು. ಪ್ಲೀಸ್ ಆಂಟಿ, ಅವರು ಎಲ್ಲಿದ್ದಾರೆ ಎಂದು ಗೊತ್ತಿದ್ದರೆ ಹೇಳಿ ಎಂದು ವಿನಂತಿಸಿದಳು.